ನಮಸ್ಕಾರ, ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮ ಪಂಚಾಯಿತಿಯ ನಿಷ್ಠಾವಂತ ಹಾಗೂ ದಕ್ಷ ಆಡಳಿತಗಾರರಾದ ಪ್ರಭಾರ ಪಿಡಿಒರಾದ ಶ್ರೀನಿವಾಸರವರು ದೇವಿಕೆರೆ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿ ಬಗ್ಗೆ ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಗ್ರಾಮ ಇಲ್ಲೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಸವಪುರನ ಗ್ರಾಮ ಎಸ್ ಸಿ ಕಾಲೋನಿ ಅದು. ಎಸ್ ಸಿ ಕಾಲೋನಿಲಿ ಸುಮಾರು ವರ್ಷಗಳಿಂದ ಅಲ್ಲಿ ರಸ್ತೆಗಳೇ ಇರಲಿಲ್ಲ. ರಸ್ತೆ ಬದಿಗಳೆಲ್ಲ ಗುಂಡಿ ಬಿದ್ದು ನೀರು ನೀರು ಗುಂಡಿ ಒಳಗೆಲ್ಲ ನೀರು ನೀರು ಸೇರ್ಕೊಂಡು ಮಳೆಗಾಲದಲ್ಲಿ ಸಾರ್ವಜನಿಕ ಓಡಾಡೋಕ್ಕೆ ತೊಂದರೆ ಆಗಿತ್ತು. ಅದೊಂದು ಕಾಮಗಾರಿನ ನಾವು ಅದನ್ನು ಊರಿಂದ ಏನಾದರೂ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಮ್ಮ ಆಕ್ಷನ್ ಪ್ಲ್ಯಾನ್ ಅಡಿಷ್ನಲ್ ಹೆಚ್ಚುವರಿ ಪ್ಲ್ಯಾನಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅದೊಂದೇ ಊರಿಗೆ ಗ್ರಾಮಕ್ಕೆ ಬಸವಪುರ ಗ್ರಾಮಕ್ಕೆ ಎಸ್ ಸಿ ಕಾಲೋನಿಗೆ ಅದನ್ನು ನಮ್ಮ ಜಿಲ್ಲಾ ಪಂಚಾಯತಿ ಮಾನ್ಯ ಸಿ ಒ ಸಾಹೇಬ್ರ ಕಡೆಯಿಂದ ಅಪ್ರೂವ್ ಅನುಮೋದನೆ ಮಾಡಿಸ್ಕೊಂಡು ಬಂದುಬಿಟ್ಟು ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟು ಆ ಅಷ್ಟು ಕಾಮಗಾರಿಗಳನ್ನ ಗುಣಮಟ್ಟದ ಉತ್ತಮ ಗುಣಮಟ್ಟವಾಗಿ ಅದು ಯಾವುದೇ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ರು ಕೂಡ ಅದು ಉತ್ತಮವಾಗಿ ಅದು ಗುಣಮಟ್ಟವಾಗಿ ಐತಂತ ಅವರು ಅದನ್ನು ದೃಢೀಕರಣ ಮಾಡೋವಂಥ ರೀತಿಯಲ್ಲಿ ಬಸವಪುರ ಗ್ರಾಮದಲ್ಲಿ ನಾವು ಕಾಮಗಾರಿಗಳು ಮಾಡಿ ಆ ಕಾಮಗಾರಿಗಳಿಗೆ ಆಲ್ರೆಡಿ ಅದನ್ನು ಉದ್ಘಾಟನೆ ಕೂಡ ಮಾಡಿ ಅದನ್ನು ಸಾರ್ವಜನಿಕರಿಗೆ ಪ್ರವೇಶ ಮಾಡಿಕೊಟ್ಟಿದ್ದೀವಿ. ಉತ್ತಮ ಮಟ್ಟದಲ್ಲಿ ಅದನ್ನು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಗುರಿ ನಾವೇನು ಹೋದ ವರ್ಷ ಇಪ್ಪತ್ನಾಲ್ಕು ಇಲ್ಲಾಗೆ ನಮ್ಮ ಸಾರ್ವಜನಿಕರಿಗೆ ಶೌಚಾಲಯಗಳು ಕೊಟ್ಟಿದ್ದೀವಿ. ಸುಮಾರು ಈಗ ಅದು ಗುರಿ ಇತ್ತು ಒಂದು ಎಂಬತ್ತೈದರಿಂದ ತೊಂಬತ್ತು ಜನ ವೈಯಕ್ತಿಕ ಶೌಚಾಲಯಗಳು ನಿರ್ಮಿಸಿರೋವು. ಅವರಿಗೆಲ್ಲ ಜಿಲ್ಲಾ ಪಂಚಾಯತಿಗೆ ಕಳಿಸ್ಕೊಟ್ಟು ಪಿ ಎಫ್ ಎಮ್ ಎಸ್ ಮೂಲಕ ಅವನ್ನ ಪೇಮೆಂಟ್ ಮಾಡೋಕ್ಕೂ ನಾವು ಅನುಮೋದನೆ ಮಾಡಿಕೊಟ್ಟಿವಿ. ನೆಕ್ಸ್ಟ್ ಮತ್ತೆ ವೈಯಕ್ತಿಕ ಕಾಮಗಾರಿಗಳು ದನದ ಕೊಟ್ಟಿಗೆಗಳು, ದನದ ಕೊಟ್ಟಿಗೆ ಕೂಡ ಸುಮಾರು ಎಂಟರಿಂದ ಹತ್ತು ಜನ ಫಲಾನುಭವಿಗಳಿಗೆ ದನದ ಕೊಟ್ಟಿಗೆ ಮಾಡಿಕೊಟ್ಬಿಟ್ಟು ಅದಕ್ಕೆ M B M I S ಮಾಡಿ ನೆಕ್ಸ್ಟ್ ಈಗ ಎಫ್ ಟಿ ಒ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ಅವ್ರಿಗೆ ಫಲಾನುಭವಿಗಳಿಗೆ ನೇರವಾಗಿ ಹಣ ಅವ್ರ ಅಕೌಂಟಿಗೆ ನೇರವಾಗಿ ಸಂದಾಯ ಆಗುತ್ತೆ.
ಪ್ರೆಸೆಂಟ್.
ಸೊ ಉದ್ಯೋಗ ಖಾತ್ರಿ ಒಳಗೆ ನಾವೀಗ ಹೆಚ್ಚಿನದಾಗಿ ಸ ಲೇಬರಿಗೆ ಲೇಬರಿಗೆ ನಾವು ಕೆಲಸ ಕೊಟ್ಟಿದ್ದೀವಿ ಸರ್. ಗುಡಿದಿಂಗನಹಳ್ಳಿ ಕೆರೆಯಲ್ಲಿ ಮೂವತ್ತು ಲಕ್ಷ ರೂಪಾಯಿ ಅಂದಾಜು ಮೊತ್ತ ಎಸ್ಟಿಮೇಷನ್ ಮಾಡಿ ಕ್ರಿಯೋಜನೆಯಲ್ಲಿ ಆಕ್ಷನ್ ಪ್ಲಾನ್ ಎಲ್ಲ ಅಪ್ರೂವ್ ಆಗಿತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ. ಮೂವತ್ತು ಲಕ್ಷ ಮೂವತ್ತು ಲಕ್ಷ ರೂಪಾಯಿ ಎಸ್ಟಿಮೇಷನ್ ಮಾಡಿಬಿಟ್ಟು ಕೂಲಿ ಕಾರ್ಮಿಕ ಸಂಪೂರ್ಣವಾಗಿ ಕೆಲಸ ಕೊಟ್ಟಿದ್ದೀವಿ. ಅದು ಮೂವತ್ತು ಲಕ್ಷ ಕೂಡ ಸಂಪೂರ್ಣವಾಗಿ ಆ ಕೆಲಸನ ಕೂಲಿ ಕಾರ್ಮಿಕರು ಮಾಡಿ ಮುಗಿಸಿರ್ತಾರೆ. ನೆಕ್ಸ್ಟ್ ಈಗ ಮತ್ತೆ ಅವರು ನಮಗೆ ಫಾರಮ್ ಸಿಕ್ಸಲ್ಲಿ ಬೇಡಿಕೆ ಬಂದಿಲ್ಲ. ಆ ಬೇಡಿಕೆನ ಸಹ ಯಾಕೆ ಬಂದಿಲ್ಲ ಅಂತಂದರೆ ಈಗ ಸೀಸನ್ ಇದೆ ಸರ್, ರೈತರು ಪ್ರತಿ ಜಮೀನಲ್ಲೂ ಉಳುಮೆ ಮಾಡೋಕ್ಕೆ ಬಿತ್ತನೆ ಮಾಡೋಕ್ಕೆ ಹೋಗ್ತಿದ್ದಾರೆ. ಅದು ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗೆ ಮುಗಿಯುತ್ತೆ. ಮುಗಿದ ತಕ್ಷಣ ಮತ್ತೆ ನಾವು ಮೂವತ್ತು ಲಕ್ಷ ರೂಪಾಯಿ ಕೆಲಸ ಗುಡಿನಹಳ್ಳಿ ಗ್ರಾಮಸ್ಥರಿಗೆ ಮತ್ತೆ ಬೇರೆ ಅದೇ ಸಮಸ್ಯೆ ಮತ್ತೆ ನನ್ನ ಗ್ರಾಮ ಪಂಚಾಯತ್.